Hi, welcome back to my YouTube channel Kavya Raghu vlogs. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಇವತ್ತಿನ ದಿನ ಏನೇನೆಲ್ಲ ಆಯಿತು ಅಂತ ನಾನು ಹಾಕಿದ್ದೀನಿ, ಪ್ಲೀಸ್ ನೋಡಿ ಸಪೋರ್ಟ್ ಮಾಡಿ. ಆಲ್ರೆಡಿ ಕುರಿ ಶೆಡ್ಡಿಗೆ ಹುಲ್ಲು ತಂದು ಹಾಕಿದ್ದೀನಿ, ಮೇಯ್ತಾವೆ. ಮಳೆನೂ ಕೂಡ ಸಖತ್ತಾಗೆ ಬರ್ತೈತೆ. ಇನ್ನೂ ಏನು ಕುರುಗಳೇನು ಮೇಯಕ್ಕೆ ಹೋಗಿಲ್ಲ ಒಟ್ಟಿನಲ್ಲಿ, ಇವಾಗ ಹೋಯ್ತವೆ. ಕರೆಕ್ಟಾಗಿ ಟೈಮ್ 10:45 ಆಗೈತೆ. ಇಲ್ಲಿ ಆಳುಗಳೆಲ್ಲ ಇಲ್ಲೇ. ಇವರಂತೂ ಮೆಟ್ಲ ಮೇಲೆ ಇರ್ತಾರೆ, ಕೆಳಗೇನೂ ಹೋಗಲ್ಲ, ಏನೂ ಇಲ್ಲ. ಹಿಂಸೆ ಸ್ವಲ್ಪ ಇವರಿದ್ದಾಗ ಬರೋಕ್ಕೆ. ಅಯ್ಯೋ, ಹೆಂಗೆ ಮಾಡ್ಕೊಂಡವೆ ಕೊಟ್ಟಿಗೆಯ. ಎಷ್ಟು ಕುರಿ ಕಸ ತೊಡೆದಾಯ್ತು, ನೀನು ಎಷ್ಟು ತೊಡೆದ್ರೆ ತೊಡೆದು ಬಿಟ್ಟದಾಗ ತೆಗ್ದಾಕಿದ್ರೆ ಆಯಿತು. ಹೆಂಗೆ ನಿಂತಿದ್ದಾರೆ ನೋಡಿ ಇವ್ರುಗಳು. ಫೈನಲಿ ಕುರಿ ಕಸ ತೊಡೆದ ಆಯಿತು. ಇಲ್ಲ ನೋಡಿ ಇವರು ಸೀರೆ. ಇವರು I love you, love you ಕಂದ, ನನ್ನ ಪ್ರಾಣ ನೀವು. ನಾನು ಯಾರು? ಕಾವ್ಯ. ಅಮ್ಮ ಅಲ್ಲ, ಅಮ್ಮನೆಯ. ನಾನು ಅಮ್ಮ ಆಗಬೇಕು, ಫ್ರೆಂಡ್ ಆಗಬೇಕು? ಪೆಂಡು. ಆಮೇಲೆ ರಘು ಸಿಪಿ ನಾನು. Love you. ಎಲ್ಲಿದ್ದೀನಿ ನಾನು ನಿನಗೆ? ಎಷ್ಟಿಷ್ಟ ನಾನು? ಪೊಲೀಸ್ ಆಯ್ತೀರಾ ಗೊತ್ತು, ದೊಡ್ಡವಳಾದ್ಮೇಲೆ ಪೊಲೀಸ್ ಆಯ್ತೀರಾ. ಆಗದೆ ಹೋದ್ರೆ ಹೊಡಿತೀವಲ್ಲ, ಹೊಡಿತೀವಲ್ಲ ನೀವು ಪೊಲೀಸ್ ಆಗಿಲ್ಲ ಅಂದರೆ. Love you. ಇಲ್ಲಿ I love you, I love you Mary John. ತೆಗಿರಿ ಕೈಯ. ಲವ್ you, ಮುದ್ದು ಮಗಳು ನೀವು. ಮೇವು ತಗೊಂಡೋಗಿ ಹಾಕೋಣ ಅಂದ್ಕೊಂಡು ತೊಗೊಂಡೋಗ್ತಾ ಇದ್ದೀನಿ. ಇಲ್ಲಿ ಐತಲ್ಲ ಹುಲ್ಲನ್ನ ಹಾಕಿದ್ದೀನಿ, ಮೇಯ್ತಾ ಇದ್ದಾವೆ. ನೀರು ಆಲ್ರೆಡಿ ಕುಡ್ಕೊಂಡಿದ್ದಾವೆ, ಮತ್ತೆ ಹಾಕಬೇಕು ನೀರು. 2-3 ಚೊರ್ಗೆ ತಂದು ಹುಯ್ದಿದ್ದೆ ಅಷ್ಟೇ ಇವತ್ತು, ಕಾಲು ನೋವಾಗಿದೆ ಅಂತ ಹೇಳಿ.
ಈ ಥರ ತಪ್ಪೆ ಹಾಕೊಂಡು ತುಣ್ಕೊಂಡ್ರೆ ಮನುಷ್ಯ ಬದುಕನ ತೆಗ್ದು ತೆಗ್ದೇ ಸತ್ತೋಗ್ಬೇಕಾಯ್ತದ ಅಷ್ಟೇ. ಏನು ಒಂದಲ್ಲ ಎಲ್ಲ ಹಾಕಬಿಟ್ಟವೆ. ಅಯ್ಯೋ ದೇವ್ರೇ, ಈ ಮಳೆಗೂ ಮಳೆ ಬೇರೆ ಚುಯ್ ಅಂತ ಬತ್ತಾದೆ, ಹಿಂಸೆ ಯಪ್ಪ. ಇವ್ರು ನೋಡಿ, ಇವರ ನಿಂತ್ಕೊಳ್ಳೋಕೆ ಎಲ್ಲೂ ಜಾಗಿಲ್ಲ, ಗೊಂತೆ ಬೇಕೇನೋ ಇವ್ರಿಗೆ. ಇನ್ನೇನು ಕರ ಹಾಕುತ್ತೆ ಒಟ್ಟಿನಲ್ಲಿ. ನೋಡಿ. ಏನು ಯಾಕಂಗೆ ತಿವಿತಿದ್ದೀರಾ? ಅಯ್ಯೋ ಯಪ್ಪ, ತೆಗೀರಿ. ಮೆಕ್ಕೆಜೋಳ ಹಾಕಿದ್ದೀನಿ, ತಿಂತಾವೆ. ಮುದ್ದು.
ನಾನೇನು ತಿಂತಾ ಇದ್ದೀನಿ? ನಾನೇನು ತಿಂತಾ ಇಲ್ಲ.
ನಿನ್ನೆ ರಾತ್ರಿ ನೀರು ತುಂಬಿದ್ದೀನಿ, ನೀರು ಖಾಲಿ ಆಗಿದೆ, ಮತ್ತೆ ತುಂಬಬೇಕು. ಮುದ್ದಮ್ಮ ಬಾ, ಇಳಿದು ಹೋಗೋಣ.
ಮನುಷ್ಯ ಬದುಕನ 3 ಮಂಕ್ರಿ ಆಲ್ರೆಡಿ ಬೆಳಗ್ಗೆ 9 8 ಗಂಟೆಯಿಂದ 3 ಮಂಕ್ರಿ ತಪ್ಪೆ ತಿಂದಿರೋದು. ಹಿಂಗಾದ್ರೆ ಮನುಷ್ಯ ಬದುಕೇನೆ. ಇವರೊಬ್ರವ್ರು ಈ ಮೂಲೆಗೆ ಬಂದು ಹಾಕ್ತಾರೆ ಇವಾಗ ಹುಳಿ. ಯಾವ ದೇವಸ್ಥಾನಕ್ಕೆ ಹೋಗಿದ್ರಿ? ಅಲ್ಲಿ ಗುತ್ತಾ ಇದ್ದೀರಲ್ಲ, ಎಲ್ಲ ಕತ್ತೈತಿ.
ನಾನು ಯಾಕೋ
ಹಾಂ, ಎಲ್ಲ ತಿರ್ಗ ಜಾರ್ಗುಪ್ಪಿ ಅಲ್ಲಾಡಕ್ಕಾಯ್ತದ?
ಇಲ್ಲ, ಯಾರು ಕೇಳಿ.
ಎಲ್ಲ ಕತ್ತೆತ್ತು. ಯಾವ ದೇವಸ್ಥಾನಕ್ಕೆ ಹೋಗಿದ್ರಿ? ಎಲ್ಲಿ ಇಕ್ಕಂಡ್ರಿ ಹಣೆಗೆ?
ಬರ್ಕೊಬಿಟ್ಟೆ.
ಹಾಂ, ಕುರಿ ಕಸ ತೊಡೆದು ಬಂದಾಯ್ತು. ದನಗಳೆಲ್ಲ ಮಲಗವೆ, ಒಂದು ಮಾತ್ರ ನಿಂತೈತೆ. ಏನು ಯಾವ ಏನು ಜಾಸ್ತಿ ತಪ್ಪೆ ಹಾಕಿಲ್ಲ. ಈಗ ಕಡ್ಡಿ ಅವೇ, ಕಡ್ಡಿ ಹೊಡೆದ್ಬಿಟ್ಟು ಕುರಿ ಶೆಡ್ಡಿಗೆ ತುಂಬಬೇಕು. ಅವಕ್ಕೆ ಮೇವು ಕಡಿಮೆ ಆಗೋಯ್ತು. ಇವಾಗ ಕುರಿ ಶೆಡ್ಡಿಗೆ ಸ್ವಲ್ಪ ಕಡ್ಡಿ ಹೊಡೆದು ತುಂಬಿದ್ರೆ ಎಷ್ಟೋ ಹೆಲ್ಪ್ ಆಗುತ್ತೆ ಪಾಪ ಅವಕ್ಕೆ. ಇದು ಆನ್ ಮಾಡು ಅಂತ, ಕಡ್ಡಿ ಹೊಡೆ ಮಿಷಿನ್ ಆನ್ ಮಾಡೋ ಕಾವ್ಯ ಅಂತ. ಅವಳು ನನಗೆ ಅಕ್ಕ, ನನ್ನವಳಿಗೆ ಮಗಳು ಅಲ್ಲ ತಂಗಿ. ಹಾಂ
ಪಾಪದು.
ಹಾಂ, ಆನ್ ಮಾಡ್ಲಾ? ಎಲ್ಲಿಗೆ ಹೋಗ್ಲಿ? ಮೇವು ತಂದು ಹಾಕಿದ್ದೀನಿ, ತಿಂತಾ ಇದ್ದಾವೆ. ಈಗ ಜಾಗಗಳು ಚೇಂಜ್ ಮಾಡಬೇಕು, ಯಾಕಂದರೆ ಗುದ್ದಾಡ್ತವೆ, ಟಗರು ಮರಿಗಳಾಗಿರೋದ್ರಿಂದ ಗುದ್ದಾಡ್ತಾವೆ. ಅದಕ್ಕೆ ಈಗ ಹೊಸಿ ಜಾಗ ಚೇಂಜ್ ಮಾಡಬೇಕು. ಕೆಲವೊಂದು ಟಗರು ಮರಿನ ಬೇರೆ ಕಡೆ ಹಾಕಬೇಕು.
ಆಲ್ರೆಡಿ ತಿಂಡಿ ಕೊಡ್ತಾ ಇದ್ದೀನಿ. ಮಳೆ ಸಖತ್ತಾಗಿ ಬರ್ತಾನೆ ಐತೆ, ಬರ್ತಾನೆ ಐತೆ. ನಮ್ಮ ಮನೆ ಹತ್ರ ಅಂತೂ ಕಚ್ಚಿ ಪಿಚ್ಚಿ. ನೀರು ಹೊಯ್ತೀನಿ ಈಗ. ತಪ್ಪೆ ಹಾಕಬಿಟ್ಟವೆ, ತಿಂಡಿ ಕೊಡ್ತಾ ಇದ್ದೀನಿ, ಅಲ್ಲಿ ಎಲ್ಲ ತಪ್ಪೆ ಹಾಕಬಿಟ್ಟವೆ, ತೆಗಿಬೇಕು. ಇನ್ನು ಆ ಕಡೆ ಬಡ್ಕೊಳಕ್ಕೆ ಸ್ಟಾರ್ಟ್ ಮಾಡ್ತಾರೆ ತಿಂಡಿ ಕೊಟ್ಟಾದ್ಮೇಲೆ, ಹುಲ್ಲಾಕಿಲ್ಲ ಅಂದರೆ. ಕಡ್ಡಿ ಎಲ್ಲವಕ್ಕೂ ಹಾಕಾಯಿತು, ತಿಂಡಿ ಕೊಟ್ಟಿದ್ದು ಆಯಿತು, ಹಾಕಿದ್ದು ಆಯಿತು. ಇನ್ನು ಇದನ್ನೆಲ್ಲ ಗುಡಿಸಿದ್ರೆ ಇಲ್ಲಿ ಕೆಲಸ ಮುಗೀತು ಅಂತ ಕುರಿ ಶೆಡ್ಗೆ ಹೋಗ್ಬೇಕೀಗ. ಕುರಿ ಶೆಡ್ಡಲ್ಲಿ ಕುರಿಗಳಿಗಿನ್ನ ಅಲ್ಲಿ ಕೆಲಸ ಇದೆ ಇನ್ನು. ಅವಕ್ಕೆ ಮೇವು ಹಾಕಿ ಕುರಿ ಶೆಡ್ಗೆ ಬಂದರೆ ಅದು ಇನ್ನೊಂದು ಸ್ವಲ್ಪ ಹೊತ್ತು ಫ್ರೀ ಅಂದ್ಕೊಳ್ಳಿ ಒಟ್ಟಿನಲ್ಲಿ ಕರ ಬಿಟ್ಕೊಳ್ಳೋವರೆಗೂ.